ಅಮ್ಮಿ, ನಮ್ಮಪ್ಪ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಬೆಂಗಳೂರು ನೋಡ್ತಾ ಇದ್ರೆ ಇಡೀ ಪ್ರಪಂಚ ನೋಡ್ದಂಗೆ ಅಂತ.
ಹೌದೇ? ಯಾಕಂಗ ಗೌಡ್ರ?
ಅಮ್ಮಿ, ಇಡೀ ಪ್ರಪಂಚದ ಜನನೇ ಬೆಂಗಳೂರಾಗ ವಾಸ ಮಾಡ್ತಾವ್ರೆ ಅಂತಂದ್ಮೇಲೆ ಇಡೀ ಪ್ರಪಂಚನೇ ಬೆಂಗಳೂರಲ್ಲಿ ಐತೆ ಅಂದಂಗ ಆಯ್ತು ತಾನೇ?
ಯಾಕದ್ಗೆ ಹಂಗ್ ನೋಡ್ತಿದ್ದೀರಾ?
ಏನ್ ವಿದ್ಯಾ, ನಾನು ಆಗ್ಲೇ ನೋಡ್ತಾ ಇದ್ದೆ, ಏನ್ ಸೀರೆ ಉಟ್ಕೊಂಡು ಆ ಸೀರೆ ನೋಡ್ಕೊಳ್ತಾನೆ ಇದೆಯಾ ನೋಡ್ಕೊಳ್ತಾನೆ ಇದೆಯಾ? ಮೊದಲನೇ ಸಲ ಅಲ್ಲ ತಾನೇ ಸೀರೆ ಉಟ್ಟಿರೋದು?
ಅಯ್ಯೋ ಅದ್ಗೆ ಇಲ್ಲ, ಅದು ಈ ಬಣ್ಣ ಅಂದ್ರೆ ನಮ್ ಗೌಡ್ರಿಗೆ ಸ್ಯಾನೆ ಇಷ್ಟ, ಅದಕ್ಕೆಯ.
ಓ ಹಾಗೋ ಕತೆ, ಪರವಾಗಿಲ್ವೇ, ನನ್ನ ತಮ್ಮನ ಇಷ್ಟ ಕಷ್ಟಗಳನ್ನೆಲ್ಲ ಚೆನ್ನಾಗೇ ತಿಳ್ಕೊಂಡಿದ್ಯಾ. ಗಂಡ ಹೆಂಡತಿ ಸಂಬಂಧ ಅಂದ್ರೆ ಹೀಗೆ ಇರ್ಬೇಕು ವಿದ್ಯಾ. ದೇಹ ಎರಡಾದ್ರೂ ಮನಸ್ಸು ಯಾವತ್ತೂ ಒಂದೇ ಆಗಿರ್ಬೇಕು. ವಿದ್ಯಾ, ನಮ್ ಭದ್ರ ಚಿನ್ನದಂತ ಹುಡುಗ. ಅವನ ಮನ್ಸನ್ನ ಅರ್ಥ ಮಾಡ್ಕೊಂಡು ಅವನ ಜೊತೆ ಚೆನ್ನಾಗಿ ಬಾಳು ಆಯ್ತಾ? ನೋಡು, ಇವತ್ತು ನಿನ್ ಮನ್ಸ್ ಬಿಚ್ಚಿ ಮಾತಾಡ್ಬೇಕು. ನಿನ್ ಮನ್ಸಲ್ಲಿರೋದನ್ನೆಲ್ಲ ನಿನ್ ಗಂಡನ ಹತ್ರ ಹೇಳ್ಕೊಳ್ಬೇಕು ಆಯ್ತಾ?
ಸರಿ ಅದ್ಗೆ, ಹೇಳ್ಕೊತೀನಿ.
ಹೇಳ್ತೀನಿ ಅಂತ ಹೇಳಿ ಬೇರೆ ವಿಷಯಗಳ ಬಗ್ಗೆ ಮಾತಾಡ್ತಾ ಕೂತ್ಕೋಬೇಡ. ನಾನು ಹೇಳಿದ್ದು ನಿನ್ ಮನ್ಸಲ್ಲಿ ಬಚ್ಚಿಟ್ಕೊಂಡಿದ್ಯಲ್ಲ ಆ ಪ್ರೀತಿ ಬಗ್ಗೆ ಮಾತಾಡು ಅಂತ. ಇವತ್ತಿನ ಕಾಲದಲ್ಲಿ ಹೆಂಡತಿ ಆಸೆ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳೋ ಗಂಡ ಸಿಗೋದೇ ತುಂಬಾ ಕಷ್ಟ ವಿದ್ಯಾ. ಆದ್ರೆ ನಮ್ ಭದ್ರ ನಿನ್ನ ಆಸೆ ಕನ್ಸುಗಳನ್ನೆಲ್ಲ ಅರ್ಥ ಮಾಡ್ಕೊಂಡು ನಿನ್ ಜೊತೆ ನಿಂತು ಅದನ್ನ ಪೂರೈಸ್ಬೇಕು ಅಂತ ಇದ್ದಾನೆ. ಅವನಿಗೆ ಬೇಕಾಗಿರೋದು ನಿಷ್ಕಲ್ಮಶವಾದ ಪ್ರೀತಿ ಅಷ್ಟೆ. ಅದನ್ನ ನೀನ್ ಕೊಡ್ತೀಯ ಅನ್ನೋ ನಂಬಿಕೆ ನನಗಿದೆ.
ಆಯ್ತು ಶಿಲ್ಪಿ, ತಿಂದ್ಬಿಟ್ ಬಿದ್ದಿರ್ಬೇಡ, ಕೆಲ್ಸ ಮಾಡು. ಅಯ್ಯಯ್ಯೋ, ಏನ್ಲಾ ಇದು ಈಟೊಂದ್ ತಗೊ ಬಂದಿದ್ಯಾ?
ಅಮ್ಮ, ನಂದಿನಿ ನನ್ಗೆ ಈಟೆಲ್ಲ ಗಿಫ್ಟ್ ಕೊಟ್ಟಿರೋದು. ಏನಿಲ್ಲ ಅಂದ್ರೂ ಇದೆಲ್ಲ ಸೇರಿ ಒಂದ್ 3 ಲಕ್ಷ ಆಯ್ತದೆ.
ಏನ್ಲಾ 3 ಲಕ್ಷ ಖರ್ಚು ಮಾಡೋಳ? ಯಾಕ್ಲಾ ಬೇಕಾಗಿತ್ತು ಈಟೆಲ್ಲವಾ?
ಅಮ್ಮ, ಈ ಫೋನೆಯ 1.5 ಲಕ್ಷ, ಇನ್ ವಾಚ್ ಒಂದ್ 50-60 ಸಾವಿರ ಇರ್ತದೆ. ಎಲ್ಲ ಇದ್ರಾಗೆ ಕವರ್ನಾಗೆ ಇದೆ. ಈಟ ಅಲ್ಲಮ್ಮ, ನಿಮ್ಮಿಬ್ರಿಗೂ ಗಿಫ್ಟ್ ಕೊಟ್ಟವಳೆ.
ನಮ್ಗೇನ್ ಕೊಟ್ಟವಳು ಕೊಡಿಲ್ ನೋಡೋಣ.
ಅವಳು ಒಡವೆ ಅಂಗಡಿಗೆ ಹೋಗಿದ್ಲಂತೆ. ಅದಕ್ಕೆ ನಿಂಗೆ ಓಲೆ, ಅಮ್ಮಂಗೆ ಉಂಗ್ರ ಎಲ್ಲ ತಂದವಳೆ. ತಕ ನೋಡು, ನೋಡಮ್ಮ ಹೆಂಗದೆ.
ಏನ್ ಸಂದಾಗದೆ?
ಸುಭಾಷ, ಲೇ ಸುಭಾಷ,
ಯಾಕಪ್ಪ ಹಿಂಗ್ ಕಿರ್ಚ್ಕೊ ಬರ್ತಾ ಇದೀಯಾ? ಏನಾಯ್ತು?
ಮಾಡ್ಬಾರ್ದು ಅಡ್ನಾಡಿ ಕೆಲಸ ಮಾಡ್ಬಿಟ್ಟು ತಿರ್ಗವ ಏನಾಯ್ತು ಅಂತ ಕೇಳ್ತಾ ಇದೀಯಾ?
ಏನ್ ಬಂದದ್ರಿ ನಿಮ್ಗೆ? ಎದೆ ಹತ್ರಕ್ ಬೆಳ್ದಿರೋ ಮಗನ್ ಹಿಡ್ಕೊಂಡ್ ಹಿಂಗ್ ಹೊಡಿತಾ ಇದ್ದೀರಲ್ಲ, ಬುದ್ಧಿ ಇಲ್ವಾ ನಿಮ್ಗೆ?
ಈಶ್ವರಿ, ಇವನ್ ಬಗ್ಗೆ ನಿಂಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಇನ್ನು ಚಿಕ್ಕವನು, ಏನು ತಿಳಿಯಕ್ಕಿಲ್ಲ ಅನ್ಕೊಂಡ್ರೆ ತಿಂದ ಮನೆಗೆ ಕನ್ನ ಹಾಕೋ ಕೆಲಸ ಮಾಡೋ ನೀನು.
ಏನೇನೋ ಯಾಕೆ ಮಾತಾಡ್ತಿದ್ದೀರಿ? ನನ್ ಮಗ ಅಂತದ್ ಏನ್ ಮಾಡೋ ನಿಮಗ?
ಎಲೆಕ್ಷನ್ ವಿಷಯವಾಗಿ ಓಡಾಡ್ತಾ ಇರೋದ್ರಿಂದ ಹೊಸಿ ಲೆಕ್ಕ ನೋಡ್ಕೊಳ್ಳೋ ಅಂದ್ರೆ ತಪ್ಪು ಲೆಕ್ಕ ಬರ್ದು ಮೋಸ ಮಾಡವನೆ. ಇಂಥ ಕೆಲಸ ಮಾಡಿರೋನ್ಗೆ ಸುಮ್ಮನೆ ಬಿಡ್ಬೇಕೆ?
ಸುಮ್ಕಿರ್ರಿ ಸಾಕು, ಬನ್ನಿ ತಗೆ. ನಿಮ್ಮನ್ನ ನೀವು ಏನ್ರಿ ಅನ್ಕೊಂಡಿದ್ದೀರಾ? 5 ರೂಪಾಯಿಗೆ 10 ರೂಪಾಯಿಗೆ ನಿಮ್ಮ ಅಣ್ಣನ್ ಮುಂದೆ ಹೋಗಿ ಕೈ ಕೆಟ್ಕೊಂಡ್ ನಿಂತ್ಕೊಂಡಿರ್ತೀರಲ್ಲ, ಹಂಗ್ ನನ್ ಮಗ ಭದ್ರನ್ ಮುಂದೆ ಹೋಗಿ ನಿಂತ್ಕೋಬೇಕು ಅಂತನಾ? ಯಾವ್ದೇ ಕಾರಣಕ್ಕೂವೆ ನನ್ನ ಮಗ ನಿನ್ನಂಗಾಗಕ್ ಬಿಡಕ್ಕಿಲ್ಲ ಕಣಯ್ಯ.
ಈಶ್ವರಿ, ಈ ನಿನ್ನ ಕೆಟ್ಟ ಹಠದಿಂದಲೇ ಅವತ್ತು ಒಂದಾಗಿದ್ ನಮ್ಮ ಹಟ್ಟಿನ ಎರಡು ಪಾಲ್ ಮಾಡಿಸ್ದೆ. ಪಾಲ್ ತಗೊಂಡು ಏನೋ ದೊಡ್ಡದಾಗಿ ಮಾಡ್ತೀನಿ ಅಂತ ಹೋಗಿ ಎಲ್ಲ ಮುಳುಗಿಸ್ಬಿಟ್ಟು ಬೀದಿಗೆ ಬೀಳಿಸ್ಬಿಟ್ಟೆ. ಈಗ ನಿನ್ ಮಗನ್ನು ಹಂಗೆ ಮಾಡೋಣ ಅನ್ಕೊಂಡಿದ್ಯಾ?
ಏನ್ ಪಾಲ ನ್ಯಾಯವಾಗಿ ಕೊಟ್ರೆ ಒಂದ್ ಕಣ್ಣಿಗ್ ಬೆಣ್ಣೆ ಇನ್ನೊಂದ್ ಕಣ್ಣಿಗ್ ಸುಣ್ಣ ಅನ್ನಂಗೆ ಫಲವತ್ತಾಗಿರೋ ಭೂಮಿನ ಅವ್ರು ಮಡಿಕೊಂಡು ಬರ್ಭೂಮಿನ ನಿನಗ್ ಕೊಟ್ರಲ್ಲಯ್ಯ.
ಥೂ, ನಿನ್ ಜನ್ಮಕ್ಕೆ ಯಾಕೆ ಸುಳ್ಳು ಹೇಳ್ತೀಯಾ? ಬಂಗಾರದಂತ ಭೂಮಿ ಅದು. ಏನೋ ದೊಡ್ಡದಾಗಿ ಬಿಸ್ನೆಸ್ ಮಾಡ್ತೀನಿ ಅಂತ ಆ ಭೂಮಿನ ಮಾರ್ಬಿಟ್ಟು ಹೋಗಿ ಎಲ್ಲ ನುಂಗಿ ನೀರು ಕುಡ್ದ್ಬಿಟ್ಟೆ. ದಿಕ್ಕು ದೆಸೆ ಇಲ್ಲದೆ ಬೀದಿಗೆ ಬಿದ್ದಾಗ ನಮ್ಮನ್ ಕರೆದು ನೆರಳು ಕೊಟ್ಟೋನು ನಮ್ಮ ಅಣ್ಣ ಅನ್ನೋದನ್ನ ಮರಿಬೇಡ. ಉಪ್ಪಿಟ್ಟು ಮನೆನ ಮುಪ್ಪಿರೋ ಗಂಟ ಮರಿಬಾರ್ದು ಅನ್ನೋದನ್ನ ನೆಪ್ಪಿಟ್ಕೋ.
ನೀನ್ ನೆನ್ಪಿಸ್ಕೊಂಡ್ ಹಂಗೆ ಇರಯ್ಯ, ಯಾರ್ ಬೇಡ ಅಂದಿದ್ದು? ಆದ್ರೆ ನನ್ನ ಮಗನ್ಗಂತ ದರ್ದಿಲ್ಲ. ಇನ್ನೊಂದ್ ಕಿತ ನನ್ನ ಮಗನ್ ಮ್ಯಾಗ ಏನಾದ್ರೂ ಕೈ ಮಾಡಿದ್ರೆ ನಾನ್ ಸುಮ್ನೆ ಇರಕ್ಕಿಲ್ಲ.
ಇನ್ನೊಂದ್ ಕಿತ ಹಿಂಗ್ ಮಾಡಿದ್ರೆ ಸುಮ್ಮನಿರೋದ, ಸಿಗ್ದು ತೋರಣ ಕಟ್ಬಿಡ್ತೀನಿ. ಈ ಇಸಿಯ ದೊಡ್ಡದಾದ್ರೆ ಅಣ್ಣನ ಮನ್ಸಿಗೆ ನೋವಾಯ್ತದೆ ಅಂತ ಸುಮ್ಮನೆ ಹೋಯ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಇವನು ಸರ್.
ಏ ತಗೊಳಮ್ಮಿ, ಯಾಕೆ ಹಿಂದೆ ಮುಂದೆ ನೋಡಿ.
ಇದ್ ಸಂದಂಗಿಲ್ಲ, ಬೇಡ. ಸಂದಾಗದೆ, ಆದ್ರೆ ಇದು ಬೇಡ, ಬೇರೆದ್ ನೋಡ್ತೀನಿ.
ಸರಿ ಸರಿ ತಗೊಳವ.
ಗೌಡ್ರೆ, ಇದ್ ಸಂದಾಗದೆ.
ಹಾ ಸರಿ ತಗೊಳ. ಎಷ್ಟಾಯ್ತಣ್ಣ ಈ ಗೊಂಬೆಗೆ?
2000 ಸರ್.
ಕನ್ನಡದಲ್ಲಿ ಹೇಳೋಣ.
2000 ಸರ್ ಅಷ್ಟೇ.
ಹಾ ಹಂಗೇಳು. ತಕ.
ಒಂದ್ ನಿಮಿಷ ಇರಿ ಗೌಡ್ರೆ. ಈ ಗೊಂಬೆಗೆ ಯಾರಾದ್ರೂ 2000 ಕೊಟ್ಟಾರೆ? ನಮ್ಮೂರಲ್ಲೆಲ್ಲ 800 ರೂಪಾಯಿ ಕೊಡ್ತಾರ ಗೊತ್ತೇ?
ಮೇಡಮ್, ಅಷ್ಟು ಕಮ್ಮಿಗೆಲ್ಲ ಬರಲ್ಲ. ಆ ಅಮೌಂಟ್ಗೆ ನಮಗೆ ಸಿಗೋದಿಲ್ಲ. ಓಕೆ, 1.5 ಕೊಡಿ.
ಇರಿ ಗೌಡ್ರೆ, ನೀವು ಆಟೆಲ್ಲ ಕೊಡಕ್ ಆಗಿಲ್ಲ. 1000 ರೂಪಾಯಿ ಮಾಡ್ಕೊಳ್ಳಿ. ಬರಂಗಿದ್ರೆ ಕೊಡಿ, ಇಲ್ಲ ಅಂದ್ರೆ ಬೇಡ. ಈ ಗೊಂಬೆನ ನೀವೇ ಮಾಡಿಕೊಳ್ಳಿ.
ಆಯಿತು ಮೇಡಮ್, ಕೊನೆಯದಾಗಿ 1300 ಕೊಡಿ ಮೇಡಮ್.
ಎಲ್ಲ ಇವಳ 2000 ಬೊಂಬೆನ 1000 ರೂಪಾಯಿ ಕುದುರಿಸ್ಬಿಟ್ಲಲ್ಲಪ್ಪ ನನ್ನಮ್ಮಿ. ನನ್ನಮ್ಮಿ ಇಲ್ದೆ ಹೋಗಿದ್ದಿದ್ರೆ 700 ರೂಪಾಯಿ ಲಾಸ್ ಆಗೋದು.
ಕೊಡಿ ಗೌಡ್ರೆ.
ತಗೋಣ ಅಮ್ಮಿ. ನಮ್ಮಪ್ಪ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಬೆಂಗಳೂರು ನೋಡ್ತಾ ಇದ್ರೆ ಇಡೀ ಪ್ರಪಂಚ ನೋಡ್ದಂಗೆ ಅಂತ.
ಹೌದೇ? ಯಾಕಂಗ್ ಗೌಡ್ರೆ?
ಅಮ್ಮಿ, ಇಡೀ ಪ್ರಪಂಚದ ಜನನೇ ಬೆಂಗಳೂರಾಗ ವಾಸ ಮಾಡ್ತಾವ್ರೆ ಅಂತಂದ್ಮೇಲೆ ಇಡೀ ಪ್ರಪಂಚನೇ ಬೆಂಗಳೂರಲ್ಲಿ ಐತೆ ಅಂದಂಗ ಆಯ್ತು ತಾನೇ?
ಹೌದು ಗೌಡ್ರೆ, ಮಾವಯ್ಯನ್ ಮಾತು ದಿಟ. ನಮ್ ಕನ್ನಡಿಗರ ಹೃದಯ ವಿಶಾಲವಾದದ್ದು, ಮತ್ತೆ ಅತಿಥಿ ಸತ್ಕಾರದಲ್ಲಿ ಅಪಾರವಾದದ್ದು. ಇದು ಬರೀ ಬಾಯಿ ಮಾತಿಗಲ್ಲ ಗೌಡ್ರೆ, ಅವ್ರ ನಡೆ ನುಡಿ ಅವ್ರು ಕೊಡೋ ಗೌರವದಲ್ಲಿ ಪ್ರತಿಬಿಂಬಿಸ್ತದಂತೆ.
ಇದ್ಯಾಕಮ್ಮ ಹಿಂಗ್ ದುರ್ಗುಟ್ಕೊಂಡು ನೋಡ್ತಾ ಇದ್ಯಾ? ಅಮ್ಮ,
ನಿಂಗೂ ಚಂಪಂಗೂ ಏನ್ ಸಂಬಂಧ?
ಅಮ್ಮ, ಅದು ನೀನ್ ಅನ್ಕೊಂಡಂಗೆ ಏನೂ ಇಲ್ಲಮ್ಮ.
ಸುಳ್ಳು ಹೇಳ್ತೀನೋ? ಸುಳ್ಳು ಹೇಳ್ತೀನೋ? ನಂದು ಸುಳ್ಳು ಹೇಳ್ತೀಯ? ನಾನುವೇ ನಿನ್ನ ಗಮನಿಸ್ತಾನೆ ಇದ್ದೆ ಕಂಡ್ಲ. ಅವತ್ ಫೋನ್ ಬಂದಿದ್ದಕ್ಕೆ ಯಾವ ನಿನ್ ಫ್ರೆಂಡು ಅಂತ ಹೇಳ್ದೆ ಅಲ್ವಾ? ಫೋನ್ ನಂಬರು ಚಂಪುಂದಯ್ಯ. ಈಗ ನೋಡಿದ್ರೆ ಅವಳು ಹತ್ಕೊಂಡು ಹೋಯ್ತವಳಲ್ಲ. ಏನಾಗೈತೆ ಅಂತ ಸತ್ಯ ಬೊಗಳಿದ್ರೆ ಬದುಕ್ತೀಯ ಇವತ್ ನೀನು.
ಲೇ ಸುಭಾಸ, ನೀನ್ ಸಂದಾಗಿರ್ಬೇಕು ಅಂತ ಅವ್ವ ನಿನ್ಗೆ ಎಷ್ಟ್ ದೊಡ್ಡ ಮನೆ ಸಂಬಂಧ ನೋಡದೆ. ಮದ್ವೆ ಹತ್ರ ಮಡಿಕೊಂಡು ಏನ್ಲಾ ಇದೆಲ್ಲ? ನಿಮ್ಮಿಬ್ರು ಮದ್ವೆ ಏನಿದದು ಅಂತ ಮಾತಾಡೋ.
ಅಮ್ಮ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಮ್ಮ, ತಪ್ಪು ಮಾಡ್ಬಿಟ್ಟಿವ್ನಿ, ದಯವಿಟ್ಟು ಕ್ಷಮಿಸ್ಬಿಡು ನನ್ನ.
ಕ್ಷಮಿಸ್ಬಿಡಿ ಅನ್ನೋ ತಪ್ಪು ಏನ್ಲ ಮಾಡಿದ್ಯಾ ಸುಭಾಷ?
ಅಮ್ಮ, ಅದು ಚಂಪನ್ ಮ್ಯಾಗ ಮನ್ಸಾಗಿ ಅವಳ ಪಿರುತು ಮಾಡ್ಬಿಟ್ಟಿವ್ನಿ. ಆಮ್ಯಾಕೆ ಅವಳನ್ನ ಮದ್ವೆ ಆಯ್ತೀನಿ ಅಂತ ಮಾತ್ ಬೇರೆ ಕೊಟ್ಟಿವ್ನಿ.
ಯಾರನ್ನ ಕೇಳಿ ಮಾಡ್ಕೊಟ್ರು? ಯಾರನ್ನ ಕೇಳಿ ಮಾಡ್ಕೊಟ್ಟೆ? ನನ್ನನ್ನು ಕೇಳಿದ್ಯಾ ನೀನು? ಏನಕ್ಕೆ ಇಷ್ಟೊಂದು ಕಷ್ಟ ಪಡ್ತಿದ್ದೀನಿ? ಅಯ್ಯೋ ಪಾಪಿ ನನ್ನ ಮಗನೇ, ಇನ್ನು ಏನೇನಾಗದೆ ಬೊಗಳು.
ಅದಕ್ಕೆ ಮಾತ್ ಕೊಟ್ಟಿದ್ಯಾ, ಉಳಿಸ್ಕೊ, ಈ ಮದ್ವೆ ನಿಲ್ಲಿಸ್ಬಿಡು ಅಂತ ಹೇಳ್ತಾವಳೆ. ನಾನದ್ ಆಗಕ್ಕಿಲ್ಲ ಅಂತ ಹೇಳಿದಕ್ಕೆ ನಾನೇ ದೊಡ್ಡ ಗೌಡ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಹೆಂಗೋ ಮಾಡಿ ತಪ್ಪಿಸ್ದೆ. ಇವತ್ತೊಂದಿನ ನೋಡ್ಕೊಂಡು ನಾಳೆ ದೊಡ್ಡಪ್ಪಂತ ಮಾತಾಡ್ತೀನಿ ಅಂತ ಹೇಳು ಹತ್ಕೊಂಡು ಹೊಂಟೋದ್ಲು.
ನಿಮ್ಮಿಬ್ರು ಸಂಬಂಧ ಬರೀ ವಿರುದ್ಧಿನಲ್ಲೇ ನಿಂತದ ಅಥವಾ?